ಜಿಲ್ಲಾ ಅಧ್ಯಕ್ಷರಾದಂತಹ ವಾಜಿದ್ ಸಾಹೇಬ್ರವರೇ ಹಾಗೂ ಕೇಶವಮೂರ್ತಣ್ಣವರೇ, ಲಕ್ಷ್ಮಣಮೂರ್ತಣ್ಣವರೇ, ಲಾವಣ್ಯ ಅವರೇ ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿರುವಂತಹ ನಮ್ಮ ಕಾರ್ಯಕರ್ತ ದೇವರುಗಳು, ಇವತ್ತು ನಮ್ಮ ಲಕ್ಷ್ಮಣಮೂರ್ತಣ್ಣನವರಿಗೆ ಒಂದು ಸ್ಥಾನವನ್ನು ಕೊಟ್ಟು ಆ ಸಮಾರಂಭವನ್ನು ಇವತ್ತು ಇಟ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಾಕಷ್ಟು ವಿಚಾರಗಳನ್ನು ನಮ್ಮ ಪಕ್ಷದ ಆಗು ಹೋಗುಗಳನ್ನು ಎಲ್ಲ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ತಮಗೆ ಮನವರಿಕೆ ಮಾಡಿಕೊಟ್ರು. ನಾವು ಪ್ರತಿ ಸಾರಿ ಸಭೆಯಲ್ಲೂ ಸಹ ಇದೇ ವಿಚಾರವನ್ನ ಮಾತಾಡ್ತಾ ಇದ್ದೀವಿ, ಹಾಗೂ ಹೋಗುಗಳನ್ನ ಮಾತಾಡ್ತಾ ಇದ್ದೀವಿ ಹೊರತಾಗಿ ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನ ನಾವು ಯಾರೂ ಮಾಡ್ತಾ ಇಲ್ಲ. ವೇದಿಕೆಯ ಮೇಲಿರುವಂತಹ ಎಲ್ಲ ನಾಯಕರುಗಳಿಗೆಲ್ಲ ಒಂದಲ್ಲ ಒಂದು ಪೆಟ್ಟು ತಿಂದಿರುವಂತವ್ರೆ, ಅವರೇ ಹೇಳ್ಕೊಂತ ಇರ್ತಾರೆ ನಿಮ್ಮ ನಾವೆಲ್ಲ ಪೆಟ್ಟು ತಿಂದಿದ್ದೀವಿ ಅಂತ. ಅದನ್ನ ಸರಿಪಡಿಸುವಂತ ಕೆಲಸವನ್ನ ನಾವೇ ಮಾಡಬೇಕು, ವೇದಿಕೆ ಮೇಲಿರುವಂತವರೇ ಮಾಡಬೇಕೇ ಹೊರತಾಗಿ ಬಂದಿರುವಂತಹ ನಮ್ಮ ಕಾರ್ಯಕರ್ತರಲ್ಲ. ಪ್ರತಿ ಸಾರಿ ಅದೇ ಸಭೆಯಲ್ಲಿ ಅದೇ ವಿಚಾರಗಳನ್ನ ನಾವು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ಈ ಏನ್ ನಾವು ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ನಾವು ಮಾಡಬೇಕೇ ಹೊರತಾಗಿ ಪದೇ ಪದೇ ಅದೇ ವಿಚಾರಗಳನ್ನ ಹೇಳೋದು ಸರಿಯಲ್ಲ ಅಂತ ನಾನು ಭಾವಿಸ್ತೀನಿ. ಅದರಲ್ಲೂ ನಮ್ಮ ಪತ್ರಕರ್ತರನ್ನ ಮತ್ತೆ ನಮ್ಮ ಮೀಡಿಯಾದವ್ರನ್ನ ಹಿಡ್ಕೊಂಡು ನಾವು ಮಾತಾಡೋದು ಸರಿಯಲ್ಲ. ನಾವು ಬಂದಿರುವಂತ ಕೆಲಸವೇನೋ ಅಭಿನಂದನಾ ಕಾರ್ಯಕ್ರಮವನ್ನ ಮಾಡಬೇಕು, ಅಷ್ಟೇ ವಿಚಾರ ಇದ್ರೆ ಒಳ್ಳೆಯದು. ಇಲ್ಲಾಂದ್ರೆ ನಮ್ಮ ಅನಿಲ್ ಅದಕ್ಕೊಂದು ಇಂಚೂರು ಉಪ್ಪು ಖಾರ ಹಾಕ್ಬಿಟ್ಟು ಸೇರಿಸ್ಬಿಟ್ಟು ಒಂದಷ್ಟು ಉದ್ದ ಬರೀತಾನೆ. ದಯವಿಟ್ಟು ಸರಳವಾಗಿ ಚಿಕ್ಕದಾಗಿ ವಿಚಾರವನ್ನ ಬರೆಯಪ್ಪ ಅನಿಲನ, ಆಯ್ತಾ? ಇವಾಗ ಏನೋ ಒಂದು ಅದನ್ನ ಹೇಳಿದ ತಕ್ಷಣ ಅದನ್ನ ಹೈಲೈಟ್ ಮಾಡಿ ಅದಕ್ಕೊಂಚೂರು ಸೇರಿಸಿ ಬರಿಬೇಡ, ಆಯ್ತಾ ಅನಿಲ್ ಕುಮಾರ?
ಅಕ್ಕ, ನಾನು ಹೇಳಿದ್ದೀನಿ, ಕೇಸ್ ಹಾಕ್ಬಿಡ್ತೀನಿ ನಿನ್ನ ಮೇಲೆ, ಹುಷಾರಿಲ್ಲ, ಹಂಗೆ ಮಾಡಬೇಡ, ನಾನೇನು ನಿನ್ನ ಬೈಯಲ್ಲ ಹೊಡೆಯಲ್ಲ, ನಾನು ನಿನ್ನ ಬೆಂಬಲಿಸಿದ್ದೀನಿ ಅಂತ ಹೇಳಿದ್ದೀನಿ.
ಏ, ಯಾವ ಕೇಸಿಗೂ ಹೆದರಲ್ಲ ಬನ್ನಿ, ಯಾವ ಕೇಸಿಗೂ ಹೆದರಲ್ಲ. ಕೇಸ್ ಗೀಸ್ ಎಲ್ಲ ಕೇಸ್ ಮಾಡಿಸ್ತಾ ಇದ್ದೀನಿ ಬನ್ನಿ ನಾನೀಗ.
ಹಾಗಾಗಿ ಕಾರ್ಯಕರ್ತರು ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಇಡೀ ಯಲಹಂಕ ಕ್ಷೇತ್ರ ಅವತ್ತಿಂದನೂ ಸಹ ಕಾಂಗ್ರೆಸ್ಸಿನ ಒಂದು ಭದ್ರಕೋಟೆ ಆಗಿದೆ. ಆದ್ರೆ ನಾವುಗಳೇ ಸರಿ ಇಲ್ಲ, ನಮ್ಮ ಕಾರ್ಯಕರ್ತರನ್ನ ದೂರೋದು ಸರಿಯಲ್ಲ. ಮೊದಲು ನಾವು ಸರಿ ಹೋಗ್ಬೇಕು. ಮೊದಲು ನಮ್ಮ ಮನೆ ಸರಿ ಹೋದ್ರೆ ನಮ್ಮ ಸುತ್ತಮುತ್ತ ಇರೋರ್ನ ನಾವು ಸರಿ ಮಾಡ್ಕೋಬಹುದು. ಮೊದಲೇ ನಮ್ಮ ಮನೆ ಸರಿ ಇಲ್ಲ ಅಂದ್ಮೇಲೆ ನಾವು ಪಕ್ಕದವ್ರನ್ನ ಸರಿ ಮಾಡಕ್ಕಾಗುತ್ತಾ? ನಾವು ಕರೆಕ್ಟಾಗಿ ನಿಲ್ಬೇಕು, ಬೇರೆಯವ್ರನ್ನ ಆಮೇಲೆ ನಿಲ್ಲಿಸ್ಬೇಕು. ಹಾಗಾಗಿ ಈ ಮುಖಾಂತರ ನಾನೆಲ್ಲ ನಮ್ಮ ನಾಯಕರ ಹತ್ರ ಕೇಳೋದಷ್ಟೇ, ಮೊದಲು ನಮ್ಮ ಮನೆಯನ್ನ ನಾವು ಸರಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.